ಬಿಜಾಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕಲಕೇರಿಯಲ್ಲಿ ಸ್ವಾಭಿಮಾನಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಕಲಕೇರಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಅಂಬಿಕಾ ಮಾಜಂಬಿಗಿ ಮಾತನಾಡಿ, ತಂದೆಗೆ ಮಗಳಾಗಿ, ಗಂಡನಿಗೆ ಬೆಳವಣಿಗೆಯಾಗಿ, ಸೋದರನಿಗೆ ಆಸರಿಯಾಗಿ, ಮಗುವಿಗೆ ತಾಯಿಯಾಗಿ, ಸಾಧನೆಯಲ್ಲಿ ಸ್ಫೂರ್ತಿಯಾಗಿ, ಪ್ರೇಮಿಗೆ ಪ್ರೀತಿಯಾಗಿ, ಮನೆಗೆ ಬೆಳಗುವ ಬೆಳಕಾಗಿ ಜಗತ್ತಿನ ಎಲ್ಲ ಸುಂದರ ಮನೋಭಾವದ ಮಹಿಳೆಯರು ಅಂತಾರಾಷ್ಟ್ರೀಯ ದಿನಾಚರಣೆ ಬಗ್ಗೆ ಮಾತನಾಡಿದ್ರು. ಮತ್ತು ಕಾರ್ಯಕ್ರಮದ ಅಧ್ಯಕ್ಷರು ವಿಮಲಾ ಹಿರೇಮಠ್, ಉದ್ಘಾಟಕರಾಗಿ ಪಿಎಸ್ಐ ರೋಹಿಣಿಯವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂದ್ರೆ, ಸ್ವಾಮಿಯಾನ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ವಿವಿಧ ತರಬೇತಿಗಳು ಅಂದ್ರೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಮತ್ತು ಅಗರಬತ್ತಿ, ಮೇಣದ ಬತ್ತಿ, ಜ್ಯೂಸ್ ಮೇಕಿಂಗ್, ಹೊಲಿಗೆ ವೃತ್ತಿಪರ ತರಬೇತಿಗಳು ಉಚಿತವಾಗಿ ನೀಡಲಾಗುವುದು ಮತ್ತು ಫಲಾನುಭವಿಗಳಿಗೆ ಉಚಿತ ಮಿಷಿನ್ ನೀಡಲಾಗುವುದು ಅಂತ ಸಂಸ್ಥೆಯ ಅಧ್ಯಕ್ಷರು ಉಚಿತ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. Shivaraj S Hoogar, NKS TV4, Bijapur.
ಯಾವಾಗಲೂ ಹೆಣ್ಣು ಸ್ವಾಭಿಮಾನಿ, ಅದಕ್ಕೆ ಅವ್ರಿಗೆ ಆ ತಕ್ಕ ಹೆಸರನ್ನೇ ಇಟ್ಬಿಟ್ಟಾರ, ಸ್ವಾಭಿಮಾನ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ. ವಿದ್ಯೆಗೆ ಸರಸ್ವತಿಯಾಗಿ, ವಿದ್ಯೆಗೆ ಸರಸ್ವತಿಯಾಗಿ, ಸಂಪತ್ತಿಗೆ ಲಕ್ಷ್ಮಿಯಾಗಿ, ವಿದ್ಯೆಗೆ ಸರಸ್ವತಿಯಾಗಿ, ಸಂಪತ್ತಿಗೆ ಲಕ್ಷ್ಮಿಯಾಗಿ, ಶಕ್ತಿಗೆ ಪಾರ್ವತಿಯಾಗಿ, ಎಲ್ಲಕ್ಕೂ ಮಿಗಿಲಾಗಿ ನಮ್ಮನ್ನು ಜನ್ಮ ಕೊಟ್ಟವಳು ಹೆಣ್ಣು. ಈ ಹೆಣ್ಣಿಗೆ ನಾನು ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತುಗಳನ್ನು ಆಡಲು ಪ್ರಾರಂಭಿಸುತ್ತೇನೆ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಪ್ರತಿ ವರ್ಷ ಮಾರ್ಚ್ 8ರಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ಕೋತಾ ಬಂದಿದ್ದೇವೆ ನಾವು. ಈ ತಿಂಗಳು ಯಾವಾಗಾದ್ರೂ ಮಾಡಿದ್ರು ನಡೀತದೆ. ಮಹಿಳೆಯರಿಗಾಗಿ ಒಂದು ವಿಶೇಷವಾದಂತಹ ಈ ತಿಂಗಳಿದು. ಅದಕ್ಕೆ ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು, ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು, ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ ಎಂದು ತಾಯಿಯ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಇಲ್ಲಿ ಬಂದಂತಹ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ರೇವತಿ PS, ಇದು ರೇವತಿ PC madam ಅವರೇ, ಹಾಗೂ ಇನ್ನುಳಿದ ಅಧ್ಯಕ್ಷರೇ, ಅತಿಥಿಗಳೇ, ಹಾಗೂ ನನ್ನ ತಾಯಂದಿರೇ, ಅಕ್ಕ ತಂಗಿಯಂದಿರೇ, ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಆಯೋಜಕ ಬಳಗವೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ನೋಡಿ, ಇದು ಒಂದು ಸುಮಧುರವಾದಂತಹ ಕಾರ್ಯಕ್ರಮ, ಹೆಣ್ಣಿಗಾಗಿ ಸ್ವಾತಂತ್ರ್ಯವನ್ನು ನೀಡುವಂತಹ ಕಾರ್ಯಕ್ರಮ, ಹೆಣ್ಣು ಅಬಲೆಯಲ್ಲ ಸಬಲೆ ಎನ್ನುವಂತಹ ಒಂದು ತೋರಿಸಿಕೊಡುವಂತಹ ಕಾರ್ಯಕ್ರಮ. ಹೆಣ್ಣು ಯಾವುದಾದ್ರೂ ಮುಂದೆ ಹಿಂದಿಲ್ಲ ನೋಡ್ರಿ, ಮನಸ್ಸು ಮಾಡ್ಬೇಕು ನಾವು. ಯಾವುದೇ ಒಂದು ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ನಾವು ಮೊದಲು ಮನಸ್ಸು ಮಾಡ್ಬೇಕು, ಕರ್ತವ್ಯದಲ್ಲಿ ತೊಡಗಬೇಕು. ಏನಾರು ಮಾಡ್ಬೇಕಾಗ್ಯದಪ್ಪ ಅಂದ್ರೆ ಮೊದಲು ಮನಸ್ಸು ಮಾಡು, ಕರ್ತವ್ಯದಲ್ಲಿ ತೊಡಗು, ಕಾದು ನೋಡು. ನೋಡ್ರಿ, ನಾವು ಮೊದಲು ಮನಸ್ಸು ಮಾಡ್ರಿ, ಕರ್ತವ್ಯ ನಿರತರಾಗ್ರಿ, ಆಮೇಲೆ ಕಾದು ನೋಡ್ರಿ, ಅದ್ರ ಫಲ ಸಿಕ್ಕೇ ಸಿಗ್ತದ ನಮಗ. ನಾವೇನು ಮಾಡ್ಲಾರ್ದೆ ನಾವೇನು ನಿರಪಕ್ಷ ಅಪೇಕ್ಷೆಯನ್ನ ಬಯಸಬಾರ್ದು.
ಮಹಿಳಾ ಏಳಿಗೆ ದೇಶದ ಪುನರುತ್ಥಾನದ ಸೋಪಾನ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಮಹಿಳೆ ಏಳಿಗೆ ಆಗ್ಬೇಕು ನೋಡ್ರಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತರದಂತೆ ಅಂತಾರೆ ನೋಡ್ರಿ. ಬರೇ ಒಂದು ಹೆಣ್ಣು ಕಲ್ತ್ರ ಶಾಲೆ ತೆಗ್ದಂಗ ಅಂತಾರೆ. ಈ ಮಾತು ಎಷ್ಟು ಅದ್ಭುತವಾದದ್ದು ನೋಡ್ರಿ. ಬರೇ ಒಂದು ಹೆಣ್ಣು ಕಲ್ತ್ರ ಶಾಲೆ ತೆಗ್ದಂಗ ಅಂತ ಅಂದ್ರ ಆ ಹೆಣ್ಣಿನಲ್ಲಿ ಅಷ್ಟೊಂದು ಅದ್ಭುತವಾದಂತಹ ಒಂದು ಶಕ್ತಿ ಅದ. ಹೆಣ್ಣು ನಮ್ಮ ಭೂಮಿ ತಾಯಿ ಹೆಣ್ಣು, ಗಂಗಾ ಮಾತೆ ಹೆಣ್ಣು. ಹೆಣ್ಣಿಗೆ ಸಹನಾಮೂರ್ತಿ ಅಂತ ಕರೀತಾರ. ಎಲ್ಲವನ್ನು ಸಹಿಸಿಕೊಳ್ಳುವಂತಹ ಗುಣ ಹೆಣ್ಣಿಗದ ನೋಡಿ. ಅಂದಲ್ಲೇ ಹೆಣ್ಣು ಎಲ್ಲಾ ಮಕ್ಕಳನ್ನು ಒಂದು ದಾರಿಗೆ ತಂದು ಎಲ್ಲರಿಗೆ ಒಂದು ಹಂತಕ್ಕೆ ಹಚ್ಚುವಳು ತಾಯಿ ಅಂತ ಹೇಳ್ತೇನೆ ನಾನು. ಅದೇ ಗಂಡು ಸಾಕಿದ್ರೆ ಆಗಂಗಿಲ್ಲ. ಯಾವ್ದಾದ್ರೂ ಒಂದು ಮನೆಯಲ್ಲಿ ಪುರುಷ ತೀರಿ ಹೋದ ಅಂತಂದ್ರ ಆ ಹೆಣ್ಣು ತಾಯಿ ಎಲ್ಲ ಮಕ್ಕಳನ್ನು ದಾರಿಗೆ ತರುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರ್ತಾಳ. ಅಷ್ಟೊಂದು ಸಹನಾಮೂರ್ತಿ ಆಗಿರ್ತಾಳ. ಆದ್ರೆ ಆ ಹೆಣ್ಣು ಹೋಗಿ ಗಂಡು ಉಳಿತಪ್ಪ ಅಂತಂದ್ರ ಆ ಸಂಸಾರ ಚಿಲ್ಲೆ ಪಿಲ್ಲಿ ಆಗ್ತದ ಅಂತ ಹೇಳ್ತಾರ. ಯಾಕ? ಆ ಶಕ್ತಿ ಹೆಣ್ಣಿಗದ. ಎಲ್ಲಿ ಹೆಣ್ಣನ್ನು ಪೂಜಿಸ್ತಾರೋ.
ಇಲ್ಲಿಗೆ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನಾಳೆಯಿಂದ ನಮ್ಮ ಸಂಸ್ಥೆಯಲ್ಲಿ ಉಚಿತವಾಗಿ 15 ದಿನಗಳ ಕಾಲ ಹೊಲಿಗೆ ತರಬೇತಿ ನಡೆಸುತ್ತೇವೆ. ಆಸಕ್ತಿ ಇದ್ದವರು ಹೆಸರು ನೋಂದಾಯಿಸ್ಕೊಳ್ಬೋದು. 15 ದಿನಗಳ ಕಾಲ ನಾನು ಫ್ರೀಯಾಗಿ ಕಲಿಸ್ತಾ ಇದ್ದೀನಿ. ಮತ್ತು ನಮ್ಮ ಸಂಸ್ಥೆ ಕಡೆಯಿಂದ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಬ್ಯೂಟಿ ಪಾರ್ಲರ್, ಆಮೇಲೆ ಪಾದರಕ್ಷೆ ತಯಾರಿಕೆ, ಮೇಣದಬತ್ತಿ ತಯಾರಿಕೆ, ಅಗರಬತ್ತಿ ತಯಾರಿಕೆ, ಜ್ಯೂಸ್ ಮೇಕರ್ ಎಲ್ಲ ತರಬೇತಿಗಳನ್ನು ನಮ್ಮ ಸಂಸ್ಥೆಯಿಂದ ಮುನ್ನಡೆಸಲಾಗುತ್ತದೆ. ಯಾರಿಗೆ ಆಸಕ್ತಿ ಐತಿ ಅವರೆಲ್ಲರೂ ಹೆಸರು ನೋಂದಾಯಿಸ್ಕೊಳ್ರಿ. ನಮ್ಮ ಆಫೀಸ್ ಬಂದು ಗುಂಡಿ ಮೇಡಮ್ ಅವ್ರ ಹಾಸ್ಪಿಟಲ್ ಐತಲ್ಲ, ಅಲ್ಲೇ ನಾವು ಇರೋದು. ಅಲ್ಲಿಗೆ ಬಂದು ಸಂಪರ್ಕ ಮಾಡ್ಬೋದು. ಆಮೇಲೆ ಇನ್ನೊಂದು, ಕುರಿ ಸಾಕಾಣಿಕೆಗೆ ಲೋನ್ ಮಾಡಿಸ್ಕೊಡ್ತೀವಿ. ಬ್ಯಾಂಕಿಗೆ ನೀವು ಮಾತಾಡ್ರಿ, ನಾವು ಮಾತಾಡ್ತೀವಿ. 50% ಸಬ್ಸಿಡಿಯಲ್ಲಿ ಲೋನ್ ಮಾಡಿಸ್ಕೊಡ್ತೀವಿ. ಆಮೇಲೆ ಬ್ಯೂಟಿ ಪಾರ್ಲರ್ಗೆ ನಮ್ಮಲ್ಲಿ ಯಾರು ಕಲೀಲಕ್ಕೆ ಬರ್ತಾರೋ ಅವ್ರಿಗೆ ಫ್ರೀ ಮೆಟೀರಿಯಲ್ ಕೊಡ್ತೀವಿ. ಮೇಣಬತ್ತಿ ತಯಾರಿಕೆ, ಅಗರಬತ್ತಿ ತಯಾರಿಕೆ, ಪಾದರಕ್ಷೆ ತಯಾರಿಕೆ ಮತ್ತು ಜ್ಯೂಸ್ ಮೇಕರಿಗೆ ನಾವು ಫ್ರೀ ಮಷಿನ್ ಕೊಡ್ತೀವಿ. ನೀವು ಎಷ್ಟು ಮಂದಿ ಹೆಸರು ನೋಂದಾಯಿಸ್ಕೊಂಡ್ರು ಅಷ್ಟು ಮಂದಿಗೂ ಫ್ರೀ ಮಷಿನ್ ಕೊಡ್ತೀವಿ. ಯಾರಿಗೆ ಆಸಕ್ತಿ ಇದೆಯೋ ಅವ್ರು ಎಲ್ಲರೂ ಸಂಪರ್ಕಿಸ್ಬೋದು. ಧನ್ಯವಾದಗಳು.
ವಾವ್.